ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಮ್ಮ, ಅವರಿಗೆ ನನ್ನ ಪ್ರೀತಿನ ಹೇಗೆ ಹೇಳಲಿ? ನನಗೆ ಒಂದು ತಿಳಿತಿಲ್ಲ. ನೀನು ಇದರಲ್ಲಿ ನನಗೆ ಸಹಾಯ ಮಾಡ್ತೀಯಾ ಅಂದ್ಕೊಂಡ್ರೆ ಗಂಡ ಹೆಂಡತಿ ಮಧ್ಯೆ ನಾನು ಬರೋದಿಲ್ಲ ಅಂತಿದೀಯ. ಏನು ಮಾಡಲಿ ನಾನು ಎಂದುಕೊಳ್ಳುತ್ತಾ ತನ್ನಲ್ಲೇ ಮಾತನಾಡಿಕೊಳ್ಳುತ್ತಾ ಧಾರಿಣಿ ಸಂಜೆಯ ತಂಪಲ್ಲಿ ಹಿತ್ತಲಲ್ಲಿ ಆಗ ತಾನೇ ಅರಳುತ್ತಿದ್ದ ಮಲ್ಲಿಗೆ ಮೊಗ್ಗನ್ನು ಬಿಡಿಸುತ್ತಿದ್ದಳು. ಪೃಥ್ವಿಗೆ ತನ್ನ ಪ್ರೀತಿ ಹೇಳಬೇಕೆಂಬ ತವಕ ಅವಳಲ್ಲಿ. ಆದರೆ ಹೇಗೆ ಹೇಳಬೇಕೆಂದು ಕೇಳಲು ತಾಯಿ ಜಗನ್ಮಾತೆಯನ್ನು ಕೂಗಿ ಕರೆದಾಗ ಗಂಡ ಹೆಂಡತಿಯ ಪ್ರೀತಿಯ ಮಧ್ಯೆ ನಾನು ಬರುವುದಿಲ್ಲ ಧಾರಿಣಿ ಎಂದು ತಾಯಿ ಪ್ರತ್ಯಕ್ಷವಾಗದೆ ಹೇಳಿದ್ದಳು. ಹಾಗಾಗಿ ಅದನ್ನೇ ಯೋಚಿಸುತ್ತಿದ್ದವಳಿಗೆ ಕೈಯಲ್ಲಿನ ಮಲ್ಲಿಗೆ ದಾರಿ ತೋರಿಸಿತ್ತು. ಉಪಾಯ ಹೊಳೆದಾಗ ನನ್ನ ದೇವರಿಗೆ ಈ ಮಲ್ಲಿಗೆ ಅರ್ಪಿತ ಇವತ್ತು ಎಂದುಕೊಂಡು ಎಲ್ಲ ಮೊಗ್ಗನ್ನು ಬಿಡಿಸುವಷ್ಟರಲ್ಲಿ ಪೃಥ್ವಿ ಬಂದಿದ್ದರ ಬೈಕಿನ ಸದ್ದಾಯಿತು. ತಕ್ಷಣ ತಾನು ಬಿಡಿಸಿದ್ದ ಮೊಗ್ಗನ್ನೆಲ್ಲ ತನ್ನ ಸೆರಗಲ್ಲಿಟ್ಟುಕೊಂಡು ಒಳಬಂದಳು. ಧಾರಿಣಿ, ಟೀ ಕೊಡು ಎನ್ನುತ್ತಾ ಪೃಥ್ವಿ ಕೋಣೆಯ ಮೆಟ್ಟಿಲು ಹತ್ತಿದ. ಹಾಂ ಎನ್ನುತ್ತಾ ಟೀ ಬಿಸಿಗಿಟ್ಟಳು ಧಾರಿಣಿ. ನಮ್ಮನ್ನ ಯಾಕೆ ಹೀಗೆ ಒಡಲಲ್ಲಿ ಇಟ್ಕೊಂಡಿದ್ದೀಯಾ ಧಾರಿಣಿ? ಕೇಳಿದಂತಾಯಿತು ಅವಳ ಸೆರಗಲ್ಲಿದ್ದ ಮಲ್ಲಿಗೆಯ ಮೊಗ್ಗು. ನೀವು ಇವತ್ತು ನನ್ನ ಪ್ರೀತಿನ ಅವರಿಗೆ ಹೇಳೋದಕ್ಕೆ ಸಹಾಯ ಮಾಡಬೇಕು ಎಂದುತ್ತರಿಸಿ ಆ ಮೊಗ್ಗನ್ನೇ ನೋಡಿದವಳು ಅವುಗಳನ್ನೆಲ್ಲ ಸೆರಗಿನ ಅಂಚಲ್ಲಿ ಬಂಧಿಸಿಕೊಂಡು ಟೀ ಕಪ್ ಹಿಡಿದು ಕೋಣೆಯ ಮೆಟ್ಟಿಲು ಹತ್ತಿದಳು. ಪೃಥ್ವಿ ಮುಖ ಕೈಕಾಲು ತೊಳೆದು ಬಂದು ಟವೆಲ್ ಹಿಡಿದು ನಿಂತಿದ್ದ. ತಗೊಳ್ಳಿ ಟೀ ಎಂದು ಅವನ ಕೈಗೆ ಟೀ ಕಪ್ ಇಟ್ಟವಳು ಇನ್ನೊಂದು ಕೈಯಿಂದ ಸೆರಗನ್ನು ಹಿಡಿದು ನಿಂತಿದ್ದಳು. ಅದರಲ್ಲಿ ಅವನ ಪಾದಕ್ಕೇರಲು ಕಾದು ನಿಂತಿದ್ದವು ಮಲ್ಲಿಗೆ. ಕೈಯಲ್ಲಿನ ಟವಲ್ ಮಂಚಕ್ಕೆಸೆದು ಟೀ ಹೀರುತ್ತ ನಿಂತ ಪೃಥ್ವಿ. ತನ್ನ ಪ್ರೀತಿ ಹೇಳಬೇಕೆಂದೇ ನಿರ್ಧರಿಸಿ ಬಂದವಳು ತಲೆ ತಗ್ಗಿಸಿ ನಿಂತಳು. ಮನದಲ್ಲೇನೋ ಸಣ್ಣ ಆತಂಕ. ತನ್ನ ಪ್ರೀತಿ ಹೇಳಿದಾಗ ಮುಂದೇನಾಗುವುದೆಂದು ಯೋಚಿಸಿಯೇ ಇರಲಿಲ್ಲ ಅವಳು. ಆದರೂ ಏನೋ ಚಡಪಡಿಕೆ ಅವಳಿಗೆ. ತನ್ನ ಮೊಗ ನೋಡದೆ ತಲೆ ತಗ್ಗಿಸಿ ನಿಂತವಳನ್ನು ಗಮನಿಸಿದ ಪೃಥ್ವಿ, ಏನಾಯಿತು ಧಾರಿಣಿ, ಅದೇನದು ನಿನ್ನ ಸೆರಗಲ್ಲಿ? ಕೇಳಿದ ಟೀ ಕುಡಿಯುತ್ತ ನಿಂತು. ಅವನ ಮಾತಿಗೆ ಉತ್ತರಿಸದೆ ತನ್ನ ಸೆರಗಲ್ಲಿದ್ದ ಮಲ್ಲಿಗೆಯನ್ನೆಲ್ಲ ಅವನ ಪಾದಕ್ಕೆ ಚೆಲ್ಲಿದವಳು, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದೀನಿ ಎಂದು ಬಿಟ್ಟಳು ನಡುಗುವ ಧ್ವನಿಯಲ್ಲೇ. ಅವಳ ಮಾತಿಗೆ ಅವ ನಿಂತುಬಿಟ್ಟ ಮೌನಿಯಾಗಿ. ಅವನ ಎದೆ ಬಡಿತವೂ ಜೋರಾಗಿತ್ತು. ಅವಳು ಚೆಲ್ಲಿದ್ದ ಮಲ್ಲಿಗೆ ಮೊಗ್ಗುಗಳಲ್ಲಿ ಹತ್ತಾರು ಅವನ ಪಾದದ ಮೇಲೆ ಕುಳಿತವು. ಉಳಿದವೆಲ್ಲ ಪಾದದ ಸುತ್ತಲೂ ಹರಡಿದ್ದವು. ತಲೆ ಎತ್ತಿ ಅವನನ್ನೂ ನೋಡದ ಧಾರಿಣಿ ಅವನ ಕಾಲಿನ ಬಳಿ ಕುಳಿತವಳು ಅವನ ಪಾದದ ಸುತ್ತಲೂ ಹರಡಿದ್ದ ಮಲ್ಲಿಗೆಗಳನ್ನು ಒಂದೊಂದೇ ಎತ್ತಿ ಅವನ ಪಾದದ ಮೇಲಿಡುತ್ತಾ, ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿದೆ. ನಿಮ್ಮ ಮನಸ್ಸು ತುಂಬ ಶುದ್ಧ. ಪ್ರೀತಿ ಆಗಲಿ ಸ್ನೇಹ ಆಗಲಿ ಅದನ್ನು ತುಂಬ ಶ್ರದ್ಧೆಯಿಂದ ನಿಭಾಯಿಸ್ತೀರ ನೀವು. ನಿಮ್ಮ ಆ ಒಳ್ಳೆ ಮನಸ್ಸು ನನಗೆ ತುಂಬ ಇಷ್ಟ. ನಿಮ್ಮ ಮೇಲೆ ನನಗೆ ಯಾವಾಗ ಪ್ರೀತಿ ಆಗಿದೆಯೋ ಗೊತ್ತಿಲ್ಲ. ನೀವು ನನಗೆ ಸ್ನೇಹ ಅಂತ ಕೈ ಚಾಚಿದಾಗ, ನನ್ನ ಜೊತೆ ಪ್ರೀತಿಯಿಂದ ಮಾತಾಡಿದಾಗ, ನನ್ನನ್ನು ಹೊರಗಡೆ ಕರ್ಕೊಂಡು ಸುತ್ತಾಡಿದಾಗ, ನನ್ನನ್ನು ನಿಮ್ಮ ಹೆಂಡತಿ ಅಂತ ಒಪ್ಕೊಂಡಾಗ, ಗೊತ್ತಿಲ್ಲ ನನಗೆ ಯಾವಾಗ ನಿಮ್ಮ ಮೇಲೆ ಪ್ರೀತಿ ಆಯಿತೋ ಅಂತ ಆಗೋಗಿದೆ. ಅದನ್ನು ನಿಮ್ಮ ಹತ್ರ ಹೇಳದೆ ಇರೋಕ್ಕಾಗಲಿಲ್ಲ ನನಗೆ. ನೀವು ನನ್ನ ಗಂಡ, ನಿಮಗೆ ನನ್ನ ಪ್ರೀತಿ ಹೇಳೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ನನ್ನ ಗಂಡನ ನಾನು ಪ್ರೀತಿಸೋದಲ್ಲಿ ತಪ್ಪಿಲ್ಲ. ನಿಮ್ಮ ಉತ್ತರ ಇದಕ್ಕೆ ಏನು ಅಂತ ಗೊತ್ತಿಲ್ಲ ನನಗೆ. ಆದರೆ ನನ್ನ ಪ್ರೀತಿ ನಿಮಗೇನೆ. ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ ನಾನು ಎಂದಳು. ಅವಳ ಮಾತುಗಳು ಮುಗಿಯುವಷ್ಟರಲ್ಲಿ ಮಲ್ಲಿಗೆಯ ಮೊಗ್ಗುಗಳು ಅವನ ಪಾದ ಮುಚ್ಚಿದ್ದವು. ಅವ ಶಿಲೆಯಂತೆ ನಿಂತಿದ್ದ. ತನ್ನ ಮಾತು ಮುಗಿಸಿ ಮೇಲೆದ್ದ ಧಾರಿಣಿ ಅವನನ್ನೇ ದಿಟ್ಟಿಸಿದಳು. ಅವ ಕೂಡ ಅವಳನ್ನೇ ನೋಡುತ್ತಿದ್ದ. ಅವಳ ಕಣ್ಣುಗಳಲ್ಲಿ ಪ್ರೀತಿಯೇ ತುಂಬಿತ್ತು. ತನ್ನ ಜೀವನದಲ್ಲಿ ಊಹಿಸಿರಲಿಲ್ಲ ಪೃಥ್ವಿ ಆ ಕ್ಷಣವನ್ನು. ನೀವು ನನ್ನ ಪ್ರೀತಿನ ಒಪ್ಕೊಳ್ಳೇಬೇಕು ಅಂತ ಬಲವಂತ ಮಾಡೋದಿಲ್ಲ ನಾನು. ಆದರೆ ನನ್ನ ಪ್ರೀತಿನ ಒಪ್ಕೊಳ್ಳಿ ಅಂತ ನಿಮ್ಮನ್ನು ಕಾಡ್ತೀನಿ ಎಂದಳು ಚಂದದಿಂದ. ಅವಳ ತುಟಿಗಳಲ್ಲಿ ಅವನನ್ನು ಕಾಡುವಂಥ ನಗುವೇ ಇತ್ತು. ಅವನಿಗೆ ಮಾತೇ ಬರಲಿಲ್ಲ. ಆದರೆ ಅವಳು ತಾನು ಹೇಳಬೇಕಿದ್ದನ್ನು ಹೇಳಿ ನಿರಾಳವಾಗಿ ಬಿಟ್ಟಳು. ಅವನ ಕೈಯಲ್ಲಿನ ಕಪ್ ನೋಡಿ ಕೊಡಿ ಎಂದಳು ಸಹಜವಾಗಿ. ಅವಳ ಮಾತಿಗೆ ಎಚ್ಚೆತ್ತವ ಏನು ಎಂಬಂತೆ ಅವಳನ್ನೇ ನೋಡಿದ. ಕಪ್ ಕೊಡಿ ಎಂದಳು. ತಳಮಳಗೊಂಡವ ಇನ್ನೂ ಅರ್ಧ ಟೀ ಇದ್ದ ಕಪ್ ಅವಳ ಕೈಗಿಟ್ಟು ಅವಳನ್ನೇ ನೋಡಿದ. ಧಾರಿಣಿಯ ನೋಟವೂ ಅವನ ಮೇಲೆಯೇ ಇತ್ತು. ಆ ನೋಟಕ್ಕೆ ಅವ ಏನು ಉತ್ತರಿಸಬೇಕೆಂದು ತಿಳಿಯದೆ ಎರಡು ಹೆಜ್ಜೆ ಹಿಂದೆ ಸರಿದು ತನ್ನ ಪಾದದ ಮೇಲಿದ್ದ ಹೂವುಗಳಿಂದ ಬಿಡಿಸಿಕೊಂಡು ನಡೆದುಬಿಟ್ಟ ಕೋಣೆಯಿಂದ ಹೊರಗೆ. ಅವನ ಮೊಗದಲ್ಲಿನ ಆ ಆತಂಕ ಕಂಡ ಧಾರಿಣಿ ನಕ್ಕಳು ನಿಂತಲ್ಲೇ. ಮೆಟ್ಟಿಲಿಳಿದು ಬಂದು ಹಾಲ್ನಲ್ಲಿದ್ದ ಸೋಫಾದಲ್ಲಿ ಕುಳಿತ ಪೃಥ್ವಿ ಇನ್ನೂ ಆಶ್ಚರ್ಯದಲ್ಲಿಯೇ ಇದ್ದ. ಅವನ ಮೈಯೆಲ್ಲ ಬೆವರಿದಂತಾಗಿತ್ತು. ಎದೆ ಬಡಿತ ಇನ್ನೂ ಸಹಜತೆಗೆ ಮರಳಿರಲಿಲ್ಲ. ಕಾತ್ಯಾಯಿನಿ ಮತ್ತು ಸುಗುಣ ಟಿವಿ ನೋಡುತ್ತ ಕುಳಿತಿದ್ದರು. ಅವನಿಗೆ ಅದ್ಯಾವುದರ ಅರಿವಿಲ್ಲ. ಜಗತ್ತನ್ನೇ ಮರೆತವರಂತೆ ಕುಳಿತಿದ್ದ ಅವ. ಸಾಕ್ಷಿ ಮೊದಲು ಪ್ರೀತಿ ಎಂದು ಕಾಡಿದಾಗಲೂ ಅವನಿಗೆ ಈ ಥರದ ಭಯ ಮೂಡಿರಲಿಲ್ಲ. ಇದೇನಾಗ್ತಿದೆ ಪೃಥ್ವಿ ನಿನಗೆ? ಧಾರಿಣಿ ನಿನ್ನನ್ನು ಪ್ರೀತಿಸ್ತಿದ್ದಾಳಾ? ಮನ ಕೇಳಿದಾಗ ಅವನಿಗೆ ಏನು ಯೋಚಿಸಬೇಕು, ಏನು ಮಾಡಬೇಕೆಂದು ತಿಳಿಯಲೇ ಇಲ್ಲ ಆ ಕ್ಷಣ. ಕುಳಿತುಬಿಟ್ಟ ಸುಮ್ಮನೆ. ಮನ ಧಾರಿಣಿಯ ಬಗ್ಗೆಯೇ ಯೋಚಿಸುತ್ತಿತ್ತು. ಕಣ್ಣುಗಳು ಅವಳನ್ನೇ ಕಾಣಲು ಚಡಪಡಿಸುತ್ತಿದ್ದವು. ಮೆಟ್ಟಿಲ ಬಳಿ ಹತ್ತಾರು ಬಾರಿ ಕಣ್ಣಾಡಿಸಿದ ಧಾರಿಣಿ ಕೋಣೆಯಿಂದ ಹೊರಬಂದಳೇನೋ ಎಂದು. ಅವನ ಒದ್ದಾಟ ಅವನಿಗೇ ಅರಿಯದಾಯಿತು. ಹತ್ತು ನಿಮಿಷಗಳು ಕಳೆದಾಗ ಧಾರಿಣಿ ಮೆಟ್ಟಿಲಿಳಿದು ಬಂದಳು. ಅವಳ ಬಳೆಯ ಸಪ್ಪಳಕ್ಕೆ ಮೆಟ್ಟಿಲತ್ತ ನೋಡಿದ ಪೃಥ್ವಿ. ಕ್ಷಣಗಳ ಹಿಂದೆ ತನ್ನ ಪಾದವೇರಿದ್ದ ಮಲ್ಲಿಗೆಯ ಮೊಗ್ಗುಗಳು ಈಗ ಮಾಲೆಯಾಗಿ ಅವಳ ಮುಡಿಯಲಿದ್ದವು. ಕೊನೆಯ ಮೆಟ್ಟಿಲಿಗೆ ಬಂದು ನಿಂತ ಧಾರಿಣಿ ಅವನನ್ನೊಮ್ಮೆ ನೋಡಿದಳಷ್ಟೆ. ಅವಳ ನೋಟಕ್ಕೆ ಹೆದರಿದವರಂತೆ ತನ್ನ ನೋಟ ತಪ್ಪಿಸಿ ಚಡಪಡಿಸಿಬಿಟ್ಟ ಪೃಥ್ವಿ. ಮುಗುಳ್ನಗುತ್ತಲೇ ಅಡುಗೆ ಮನೆಗೆ ನಡೆದಳು ಧಾರಿಣಿ.
ಅವಳ ಮುಡಿಯಲ್ಲಿದ್ದ ಆ ಮಲ್ಲಿಗೆ ಕಂಡ ಪೃಥ್ವಿಯ ಮನದಲ್ಲಿ ಆಗ ಕಂಪನ ಎದ್ದಿತ್ತು. ಅವಳು ತನ್ನ ಪಾದಕ್ಕೆ ಹೂವು ಹಾಕಿ ಪ್ರೀತಿ ಹೇಳಿದ್ದ ರೀತಿಯೇ ಅವನನ್ನು ದಿಗ್ಭ್ರಾಂತನನ್ನಾಗಿ ಮಾಡಿತ್ತು. ಈಗ ಅದೇ ಹೂವುಗಳು ಅವಳ ಮುಡಿಯಲ್ಲಿ. ಅವ ಒದ್ದಾಡಿ ಹೋದ ತನಗಾದ ಹೆಸರಿಲ್ಲದ ತಳಮಳಕ್ಕೆ. ಅವಳಿಗೆ ತನ್ನ ಮೇಲೆ ಪ್ರೀತಿ ಎಷ್ಟಿದೆ ಎಂದು ಆ ಮಲ್ಲಿಗೆಯೇ ಹೇಳಿಬಿಟ್ಟಿತ್ತವನಿಗೆ. ಕುಳಿತಲ್ಲಿಯೇ ಕೂರಲಾಗದೆ ಎದ್ದು ನಡೆದುಬಿಟ್ಟ ಕೋಣೆಗೆ ಮತ್ತೆ. ಕೋಣೆಯ ಒಳಗೆ ಕಾಲಿಟ್ಟಾಗ ಧಾರಿಣಿ ಹೇಳಿದ ಮಾತುಗಳು ಮತ್ತೆ ಕಿವಿಯಲ್ಲಿ ಪ್ರತಿಧ್ವನಿಸಿದವು. ಅವನ ಮನ ಅವಳಿಗೆ ಉತ್ತರ ಏನು ಹೇಳುವುದೆಂದು ಯೋಚಿಸುತ್ತಿತ್ತು. ಧಾರಿಣಿ ಜೊತೆ ನನಗೆ ಪ್ರೀತಿ. ಇಲ್ಲ ಇಲ್ಲ, ಸಾಧ್ಯ ಇಲ್ಲ, ನನ್ನಿಂದ ಆಗೋದಿಲ್ಲ. ಆ ಥರ ಭಾವನೆ ಇಲ್ಲ ನನಗೆ ಎಂದುಕೊಂಡವ ಮತ್ತೆ ಕೆಳಗೆ ಬಂದು ಅಡುಗೆ ಮನೆಯತ್ತ ನೋಡಿದನೊಮ್ಮೆ. ಧಾರಿಣಿ ಕಾಣಲಿಲ್ಲ. ಅದೇ ಸಮಯಕ್ಕೆ ಊರಿಗೆ ಹೋಗಿದ್ದ ತಂಗ್ಯವ್ವ ಬಂದಳು. ಮನೆಯ ಒಳ ಬಂದಾಗ ಮೊದಲು ಕಂಡ ಪೃಥ್ವಿಯನ್ನೇ ನೋಡಿ ಅಣ್ಣಾ ಎಂದಳು. ತಂಗ್ಯವ್ವ ಈಗ ಬರ್ತಿದ್ದೀಯಾ? ಹೇಗಿದ್ದಾರೆ ನಿಮ್ಮ ತಾಯಿ? ಕೇಳಿದ ಪ್ರೀತಿಯಿಂದ. ಚೆನ್ನಾಗಿದ್ದಾರೆ ಅಣ್ಣಾ ಎಂದಳು. ಅವಳ ಧ್ವನಿ ಕೇಳಿ ಧಾರಿಣಿ ಅಡುಗೆ ಮನೆಯಿಂದ ಹೊರಬಂದಳು. ರಾಜಿ ಹೇಗಿದ್ದೀಯಾ, ನಿಮ್ಮ ತಾಯಿ ಹೇಗಿದ್ದಾರೆ? ಎಂದಿನಂತಿರುವ ಅದೇ ಸಹಜತೆ ಅವಳಲ್ಲಿ. ಆದರೆ ಅವಳನ್ನು ಕಾಣುತ್ತಲೇ ಅವಳತ್ತ ನೋಡಲಾಗದೆ ನೋಟ ಬದಲಿಸಿದ ಪೃಥ್ವಿ ಒದ್ದಾಡಿಬಿಟ್ಟ. ನಾನು ಚೆನ್ನಾಗಿದ್ದೀನಿ ಅಕ್ಕ, ಅವ್ವನೂ ಚೆನ್ನಾಗಿದ್ದಾರೆ ಎಂದಳು. ಊರು ಬಿಟ್ಟು ಬರ್ತೀಯೋ ಇಲ್ವೋ ಅಂದ್ಕೊಂಡಿದ್ದೆ ನಾನು ಎಂದರು ಕಾತ್ಯಾಯಿನಿ ತಾವು ಅಲ್ಲಿಯೇ ಇರುವರೆಂಬಂತೆ ಜೋರು ಧ್ವನಿ ಮಾಡಿ. ಬಂದೆ ಅಮ್ಮವ್ರೆ ಎಂದ ತಂಗ್ಯವ್ವ ಅವರ ಮುಂದೆ ನಡೆದಳು. ನಿಂತಿದ್ದು ಧಾರಿಣಿ ಪೃಥ್ವಿ ಇಬ್ಬರೇ. ಪೃಥ್ವಿಗೆ ಅವಳತ್ತ ನೋಡಲಾಗುತ್ತಿಲ್ಲ. ಆದರೆ ಧಾರಿಣಿಗೆ ಅವನ ಒದ್ದಾಟ ಕಂಡು ನಗು ಉಕ್ಕಿತು. ನಿಮಗೇನಾದ್ರೂ ಬೇಕಿತ್ತಾ? ಕೇಳಿದಳು ಅವ ನಿಂತಿದ್ದನ್ನು ಕಂಡು. ಬೇಡ, ನಾನು ಕೆಲಸ ಇದೆ ಹೋಗ್ಬರ್ತೀನಿ. ಅವಳನ್ನು ನೋಡದೆ ಪಟಪಟನೆ ಎಂದವ ನಡೆದುಬಿಟ್ಟ ಹೊರಗೆ. ನಾಚಿಕೆ ನನಗಾಗಬೇಕು, ಆದರೆ ಇವರೇ ನಾಚ್ಕೋತಿದ್ದಾರೆ ಎಂದುಕೊಂಡು ನಕ್ಕಳು ಮತ್ತೆ. ಧೈರ್ಯ ಮಾಡಿ ಅವನಿಗೆ ನಿನ್ನ ಪ್ರೀತಿನೇನೋ ಹೇಳಿಬಿಟ್ಟೆ ಧಾರಿಣಿ. ಪಾಪ ಅವನಿಗೆ ಅದನ್ನು ಒಪ್ಕೊಳ್ಳೋದಕ್ಕಾಗುತ್ತಾ? ಪ್ರೀತಿ ವಿಷಯದಲ್ಲಿ ಅವನ ಜೀವನದಲ್ಲಿ ಏನಾಗಿದೆ ಅನ್ನೋದು ನಿನಗೆ ಗೊತ್ತಿದೆ ಎಂದಿತು ಅವಳ ಮನ. ಎಲ್ಲ ಗೊತ್ತಿದೆ ನನಗೆ, ಆದರೆ ಅದೆಲ್ಲ ಮುಗಿದು ಹೋಗಿದ್ದು. ಅವರು ನನ್ನ ಗಂಡ ಅಂದಮೇಲೆ ಅವ್ರ ಪ್ರೀತಿ ನನಗಷ್ಟೇ. ಸ್ವಾರ್ಥ ಇದೆ ನನಗೂ, ನಾನೂ ಮನುಷ್ಯಳು ಎಂದಳು ತನ್ನ ಮನಕ್ಕೆ ಗದರಿಸುವಂತೆ. ಯಾವುದರ ಬಗ್ಗೆಯೂ ಹೆಚ್ಚು ಯೋಚನೆ ಮಾಡದೆ ತಾಳ್ಮೆಯಿಂದ ಇದ್ದು ನಿರ್ಧಾರ ಮಾಡುವ ಹೆಣ್ಣು ಧಾರಿಣಿ. ಪೃಥ್ವಿಯ ಮೇಲೆ ತನಗೆ ಪ್ರೀತಿಯಾಗಿ ಎಷ್ಟೋ ದಿನಗಳಾಗಿದ್ದರೂ ಹೇಳದೆ ಸುಮ್ಮನಿದ್ದಳು. ಕಾರಣ ಅವ ತನ್ನ ಪ್ರೀತಿ ಸಾಕ್ಷಿಯೇ ಎಂದು ಹೇಳಿದ್ದಕ್ಕೆ. ಆದರೆ ಅವನೇ ಹೇಳಿದ್ದನಲ್ಲ ಅವಳ ಮುಂದೆ ಸಾಕ್ಷಿಯ ಬಗ್ಗೆ ಯೋಚಿಸುವುದಿಲ್ಲವೆಂದು. ಅಲ್ಲದೆ ಜಗನ್ಮಾತೆಯೂ ಹೇಳಿದ್ದಳು ಮೊದಲು ನಿನ್ನ ಗಂಡನ ಪ್ರೀತಿ ಗೆದ್ದುಕೋ ಎಂದು. ಹಾಗಾಗಿಯೇ ತನ್ನ ಪ್ರೀತಿ ಹೇಳುವ ಧೈರ್ಯ ಮಾಡಿ ಹೇಳಿಯೇ ಬಿಟ್ಟಳು.
ಏನೋ ಕೆಲಸವೆಂದು ನೆಪ ಹೇಳಿ ಹೊರಹೋಗಿದ್ದ ಪೃಥ್ವಿ ಗೆಳೆಯರ ಬಳಿ ಹೋಗಿದ್ದ. ಅಲ್ಲಿಯೂ ಅವನ ಮನ ಸ್ಥಿಮಿತಕ್ಕೆ ಬರಲಿಲ್ಲ. ಧಾರಿಣಿಯ ಬಳಿ ಹೋಗೆಂದು ಅವನ ಮನ, ಧಾರಿಣಿಯನ್ನು ನೋಡಬೇಕೆಂದು ಅವನ ಕಣ್ಣುಗಳು ಹಠ ಹಿಡಿದು ಅವನನ್ನು ಮತ್ತೆ ಮನೆಗೆ ಎಳೆದು ತಂದಿದ್ದವು. ಮನೆಗೆ ಬಂದವ ಅವಳನ್ನು ನೋಡುತ್ತಲೇ ಗೌಡರ ಜೊತೆ ಮನೆಯ ವ್ಯವಹಾರಗಳ ಬಗ್ಗೆ ಮಾತನಾಡುತ್ತ ಕುಳಿತ. ಊಟದ ಸಮಯಕ್ಕೆ ಎಲ್ಲರ ಜೊತೆ ಕುಳಿತು ಊಟ ಮಾಡಿದ. ಅವಳ ನೋಟದಿಂದ ತಾನು ತಪ್ಪಿಸಿಕೊಂಡರೂ ತಾನು ಮಾತ್ರ ಅವಳನ್ನು ನೋಡದೇ ಇರಲಿಲ್ಲ. ಅವನ ಮನದ ಹಠಕ್ಕೆ ಸೋತಿದ್ದನವ ಎಂದೋ. ಊಟ ಮುಗಿಸಿ ಕೋಣೆಗೆ ನಡೆದವ ಹಾಸಿಗೆಗೆ ತಲೆಯಿಟ್ಟು ಮಲಗಿದ ಸೂರು ನೋಡುತ್ತ. ಅಬ್ಬಾ, ಆಗ್ತಿಲ್ಲ ನನಗೆ ಈ ಒದ್ದಾಟ. ಧಾರಿಣಿ ಜೊತೆ ಮಾತಾಡೋಕೆ, ಅವಳನ್ನ ನೋಡೋಕೆ ಇಷ್ಟೊಂದು ಒದ್ದಾಡ್ತಿದ್ದೀನಾ ನಾನು? ಆದ್ರೆ ಯಾಕೆ? ಅವಳ ಪ್ರೀತಿಗೆ ಉತ್ತರ ಕೊಡೋಕಾಗ್ತಿಲ್ಲ ಅಂದ್ರೆ ಒದ್ದಾಡೋದ್ಯಾಕೆ? ನನ್ನ ಪಾಡಿಗೆ ನಾನು ಇರಬಹುದಲ್ಲ. ಅವಳ ಪ್ರೀತಿನ ಒಪ್ಕೊಳ್ಳದೆ ಇದ್ರೆ ಅವಳ ಸ್ನೇಹ ನನಗೆ ಬೇಕೇ ಬೇಕು. ಅವಳ ಸ್ನೇಹ ಕಳ್ಕೊಳ್ಳೋದಕ್ಕೆ ನನ್ನ ಮನಸ್ಸು ಒಪ್ಕೊಳ್ಳೋದಿಲ್ಲ ಎಂದುಕೊಂಡ ಮನದಲ್ಲೇ. ಅಂದ್ಮೇಲೆ ಈ ಒದ್ದಾಟ ಯಾಕೆ ಪೃಥ್ವಿ? ಪ್ರಶ್ನಿಸಿತು ಮನ. ಅದೇ ನನಗೂ ಗೊತ್ತಾಗ್ತಿಲ್ಲ ಉತ್ತರಿಸಿದ. ಅಷ್ಟರಲ್ಲಿ ಧಾರಿಣಿ ಬರುವ ಸದ್ದಾಯಿತು. ಅವಳನ್ನು ಎದುರಿಸಲಾಗದೆ ಕಣ್ಮುಚ್ಚಿದ ಮಲಗಿದವರಂತೆ ನಟಿಸುತ್ತ. ಒಳಬಂದ ಧಾರಿಣಿ ಅವ ಮಲಗಿದ್ದನ್ನು ಕಂಡಳು. ಅವ ನಿದ್ದೆ ಮಾಡುತ್ತಿಲ್ಲ ಎಂದು ಅವನ ಕಣ್ಣುಗಳ ಒದ್ದಾಟವೇ ಹೇಳುತ್ತಿತ್ತವಳಿಗೆ. ತುಟಿಯಂಚಲ್ಲೇ ನಕ್ಕವಳು ಕೋಣೆಯ ಬಾಗಿಲು ಹಾಕಿ ಅವನ ಪಕ್ಕದಲ್ಲಿ ಬಂದು ಮಲಗಿದಳು ಬೆಳಗುತ್ತಿದ್ದ ದೀಪ ಆರಿಸಿ. ಮಲಗಿದೀರಾ? ಕೇಳಿದಳು ಅವನತ್ತ ನೋಡಿ. ಇಬ್ಬರ ಮಧ್ಯೆ ದಿಂಬು ಜಾಗ ಪಡೆದಿತ್ತಾಗಲೇ. ಅವಳು ತನ್ನನ್ನೇ ಕೇಳಿದ್ದೆಂದು ಗೊತ್ತಿದ್ದರೂ ಉತ್ತರಿಸದೆ ಮಲಗಿದ್ದ ಪೃಥ್ವಿ. ನನಗ್ಗೊತ್ತು ನೀವು ಮಲಗಿಲ್ಲ ಅಂತ. ಇಷ್ಟೊಂದು ಒದ್ದಾಟ ಯಾಕೆ ನಿಮಗೆ? ನಾನೇನು ನನ್ನ ಪ್ರೀತಿನ ಒಪ್ಕೊಳ್ಳಿ ಅಂತ ನಿಮ್ಮನ್ನ ಹೆದರಿಸ್ತಿದ್ದೀನಾ? ಇಲ್ವಲ್ಲ ಎಂದಳು. ಅವಳ ಮಾತೆಲ್ಲ ಅವನಿಗೆ ಕೇಳುತ್ತಿದ್ದರೂ ಸುಮ್ಮನಿದ್ದ ಪೃಥ್ವಿ. ನಾಟಕ ಮಾಡಬೇಡಿ ಇಷ್ಟೊಂದು. ನೀವು ಹೇಗಿದ್ದೀರೋ ಹಾಗೇ ಇರಿ ಎಂದಳು ಅವ ಉತ್ತರಿಸದಿದ್ದಾಗ. ಕ್ಷಣ ಮೌನವಾಯಿತು ಕೋಣೆ. ಆ ಮೌನ ಮುರಿಯುವಂತೆ ನನಗೆ ಹಾಗೇ ಇರೋದಕ್ಕೆ ಇಷ್ಟ ಧಾರಿಣಿ ಎಂದ ಪೃಥ್ವಿ ಅವಳತ್ತ ತಿರುಗದೆ ಕಣ್ತೆರೆದು. ನಾನೇನು ಬೇಡ ಅಂದಿಲ್ವಲ್ಲ. ಅದೇ ಥರ ನಾನು ನಿಮ್ಮನ್ನ ಪ್ರೀತಿಸದೇ ಇರೋದಿಲ್ಲ. ನನ್ನ ಪ್ರೀತಿ ಇನ್ನೂ ಹೆಚ್ಚಾಗ್ತಾನೇ ಇರುತ್ತೆ ಎಂದಳು ಪ್ರೀತಿಯಿಂದ. ಹಾಗಂತ ಸ್ನೇಹ ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ನನಗೆ ಎಂದ ಮತ್ತೆ. ಸರಿ ಮಲ್ಕೊಳ್ಳಿ ಎಂದಳು ಅವನಿಗೆ ಮತ್ತೆ ಬಲವಂತ ಮಾಡದೆ. ಅವ ಉತ್ತರಿಸಲಿಲ್ಲ. ತನ್ನ ಮನದಲ್ಲಿನ ಭಾವನೆಗಳಿಗೆ ಬದ್ಧವಾಗಿದ್ದ ಧಾರಿಣಿ ನೆಮ್ಮದಿಯ ನಿದ್ದೆಗೆ ಜಾರಿದಳು. ಆದರೆ ತನ್ನ ಮನದಲ್ಲಿನ ತೊಳಲಾಟ ಬಗೆಹರಿಸಲಾಗದೆ ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಶರಣಾಗಿದ್ದ ಪೃಥ್ವಿ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.